ಕುರುಬ ಜನಾಂಗಕ್ಕೆ ಸಿಗುತ್ತಾ ಸರ್ಕಾರದಿಂದ ಸಿಹಿ ಸುದ್ದಿ? ಕುರುಬ ಜನಾಂಗದವರು ಈಗಾಗಲೇ ಒಂದು ಬೇಡಿಕೆಯನ್ನ ಇಟ್ಟಿರುವಂತದ್ದು ಎಸ್ ಟಿ ಮೀಸಲಾತಿಯನ್ನ ನೀಡಬೇಕು ನಮ್ಗೆ ಅಂತ. ಹಾಗಾದ್ರೆ ಸರ್ಕಾರದಿಂದ ಇವರಿಗೆ ಸಿಹಿ ಸುದ್ದಿ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ಕಾಗಿನೆಲೆ ಶ್ರೀ ಜೊತೆಗೆ ಮಾತುಕತೆಗೆ ಮುಂದಾಗಿದೆ ಸರ್ಕಾರ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಮಾತುಕತೆಗೆ ಸರ್ಕಾರ ಆಹ್ವಾನವನ್ನ ನೀಡಿದೆ ಅಂತ ಕಾಗಿನೆಲೆ ಶ್ರೀಗಳೇ ಹೇಳ್ಕೊಂಡಿದ್ದಾರೆ. ಇದೇ ಹದಿಮೂರರಂದು ಬೆಂಗಳೂರಲ್ಲಿ ಸಿಎಂ ಯಡಿಯೂರಪ್ಪ ಜೊತೆ ಚರ್ಚೆಯನ್ನ ಮಾಡಲಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಗೆ ಗೃಹ ಸಚಿವ ಎಸ್ ಆರ್ ಬೊಮ್ಮಾಯಿ ಆಹ್ವಾನವನ್ನ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದಾವಣಗೆರೆಯ ಬೆಳ್ಳೂಡಿ ಮಠದಲ್ಲಿ ಕಾಗಿನೆಲೆ ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ಕುರುಬರಿಗೆ ಎಸ್ಟಿ ಮೀಸಲಾತಿಗೆ ಆಗ್ರಹಿಸಿ ನಡೆಸಿದಂತಹ ಪಾದಯಾತ್ರೆ ನಿಜಕ್ಕೂ ಸಾರ್ಥಕ ಆಗಿದೆ. ಪಾದಯಾತ್ರೆ ಮುಗಿಸಿ ಬಂದ ಮಠಕ್ಕೆ ಏನ್ ಮರಳಿದ್ರು ಕಾಗಿನೆಲೆ ಶ್ರೀಗಳು, ಅವಾಗ ಅವರಿಗೆ ಅದ್ದೂರಿಯಾದಂತಹ ಸ್ವಾಗತ ಸಹ ಸಿಕ್ತು. ನಾವು ಸರ್ಕಾರಕ್ಕೆ ಯಾವುದೇ ಡೆಡ್ ಲೈನ್ ಅನ್ನ ನೀಡಿಲ್ಲ ಅಂತ ಕಾಗಿನೆಲೆ ಶ್ರೀಗಳು ಹೇಳಿದ್ದಾರೆ. ಹಾಗೆ ಗೃಹ ಸಚಿವರು ಕರೆ ಮಾಡಿ ಚರ್ಚೆಗೆ ಆಹ್ವಾನಿಸಿದ್ದಾರೆ. ಹೋಗಿ ಮಾತಾಡ್ತೀನಿ ನಾನು, ನಾವು ಬೇಡುತ್ತೇವೆ, ಬಿ ಎಸ್ ಯಡಿಯೂರಪ್ಪ ನ್ಯಾಯ ಕೊಡಿಸ್ತಾರೆ, ನೂರಕ್ಕೆ ನೂರರಷ್ಟು ಎಸ್ಟಿ ಸೇರ್ಪಡೆ ಆಗೇ ಆಗುತ್ತೆ ಅನ್ನುವಂಥ ಒಂದು ಭರವಸೆಯನ್ನ ದಾವಣಗೆರೆಯ ಬೆಳ್ಳೂಡಿ ಮಠದಲ್ಲಿ ಕಾಗಿನೆಲೆ ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿ ಅವರು ಈ ರೀತಿಯಾಗಿ ಹೇಳಿಕೆಯನ್ನ ನೀಡೋ ಮೂಲಕ ಎಲ್ಲೋ ಒಂದ್ ಕಡೆ ವಿಶ್ವಾಸದಿಂದ ಇದ್ದಾರೆ. ಖಂಡಿತವಾಗ್ಲೂ ಸಹ ಯಡಿಯೂರಪ್ಪ ಅವರು ನ್ಯಾಯ ಕೊಡಿಸ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಮತ್ತೊಂದ್ ಕಡೆ ಅವರು ಮಾತುಕತೆಗೆ ಸಹ ಕರೆದಿದ್ದಾರೆ ಅನ್ನುವಂತಹ ಮಾತುಗಳನ್ನ ಸಹ ಹೇಳಿದ್ದಾರೆ. ಆ ಮಾತುಕತೆಗೆ ಗೃಹ ಸಚಿವ ಎಸ್ ಆರ್ ಬೊಮ್ಮಾಯಿ ಅವರೇ ಆಹ್ವಾನವನ್ನ ನೀಡಿದ್ದಾರೆ ಅಂತ ಸ್ವತಃ ದಾವಣಗೆರೆಯ ಬೆಳ್ಳೂಡಿ ಮಠದಲ್ಲಿ ಕಾಗಿನೆಲೆ ಶ್ರೀ ನಿರಂಜನಾನಂದಪುರಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ನಿನ್ನೆ ಕೂಡ ಗೃಹ ಸಚಿವರು ನನಗೆ ಫೋನಿನ ಮೂಲಕ ಮಾತನಾಡಿದರು. ಬುದ್ಧಿ, ನೀವೆಲ್ಲಿದ್ದೀರಾ, ನಿಮ್ಮ ಹತ್ರ ನಾನು ಒಂದು ಸುಮಾರು ಒಂದು ತಾಸು ಮಾತಾಡಬೇಕಾಗಿದೆ ಅನ್ನುವಂತಹ ಮಾತನ್ನು ಮಾನ್ಯ ಗೃಹ ಸಚಿವರು ಹೇಳಿದರು. ನಾನು ಆಲ್ರೆಡಿ ಒಂದು ಇಪ್ಪತ್ತೈದು ದಿವಸ ಆಯಿತು ಮಠ ಬಿಟ್ಟು, ಹಾಗಾಗಿ ನಾನು ಕಾಗಿನೆಲೆಗೆ ಬಂದಿದ್ದೇನೆ ಅನ್ನುವಂತಹ ಮಾತನ್ನು ಹೇಳಿದೆ. ಬೆಂಗಳೂರಿಗೆ ಯಾವಾಗ ಬರ್ತೀರಿ ಹೇಳಿ ಬುದ್ಧಿ, ಬಂದಾಗ ನಿಮ್ಮ ಹತ್ರ ಸಮಗ್ರವಾಗಿ ಒಂದಿಷ್ಟು ಕುಂತು ಚರ್ಚೆ ಮಾಡಬೇಕು ಅನ್ನುವಂತಹ ಮಾತನ್ನು ಮಾನ್ಯ ಗೃಹ ಸಚಿವರು ಫೋನಿನ ಮೂಲಕ ಮಾತಾಡಿದ್ದಾರೆ. ಸುಮಾರು ಹನ್ನೊಂದು ಹನ್ನೆರಡನೇ ನಂತರ ಬೆಂಗಳೂರಿಗೆ ಹೋಗ್ತಿದ್ದೀನಿ. ಗೃಹ ಸಚಿವರ ಹತ್ರ ಕೂತ್ಕೊಂಡು ಸಮಗ್ರವಾಗಿ ಚರ್ಚೆ ಮಾಡ್ತೇನೆ. ಆಲ್ರೆಡಿ ವಿ ಸೋಮಣ್ಣವರು ಕೂಡ ಇದ್ರ ಬಗ್ಗೆ ಸಂಪರ್ಕಿಸಿ ಚರ್ಚೆ ಮಾಡಿಸಿದ್ದಾರೆ. ಮಾನ್ಯ ಯಡಿಯೂರಪ್ಪನ ಮಗ ಪುತ್ರರಾದಂತಹ ವಿಜೇಂದ್ರ ಅವರು ಕೂಡ ಬಂದು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ನಮಗೆ ಒಂದು ಸಕಾರಾತ್ಮಕ ಸ್ಪಂದನೆ ಸಿಗ್ತಾ ಇದೆ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಕೂಡ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧು ನಾಗರಾಜ್. ಮಧು ನಾಗರಾಜ್, ಇದೀಗ ಕಾಗಿನೆಲೆ ಶ್ರೀಗಳು ಹೇಳ್ತಾ ಇದ್ದಾರೆ, ಆ ಸಿಎಂ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಟಿ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನನಗೆ ಆಹ್ವಾನವನ್ನ ನೀಡಿದ್ದಾರೆ ಬೊಮ್ಮಾಯಿ ಅವರ ಮೂಲಕವಾಗಿ ಅಂತ ಹೇಳ್ತಾ ಇರುವಂತದ್ದು. ಏನ್ ಚರ್ಚೆ ನಡಿಬಹುದು ಆ ದಿನ? ಹಾಗೆ ಏನಾದ್ರೂ ಅಲ್ಲಿ ಮನವೊಲಿಕೆಯ ತಂತ್ರ ಏನಾದ್ರೂ ಇದೆಯಾ ಇಲ್ಲಿ, ಅಥವಾ ಏನಾದ್ರೂ ಭರವಸೆ ನೀಡುವಂತಹ ಸಾಧ್ಯತೆ ಇದೆಯಾ ಈ ಸಂದರ್ಭದಲ್ಲಿ ಮಧು ನಾಗರಾಜ್?
ಪ್ರಗತಿ, ಮುಖ್ಯವಾಗಿ ಏನು ಎಸ್ ಟಿ ಮೀಸಲಾತಿಗೆ ಆಗ್ರಹಿಸಿ ಏನು ಕಾಗಿನೆಲೆ ಶ್ರೀಗಳು ಒಂದು ಏನ್ ಜನವರಿ ಹದಿನೈದರಿಂದ ಪಾದಯಾತ್ರೆ ಹಮ್ಮಿಕೊಂಡಿದ್ರು. ಅದು ಒಂದು ಮುಖ್ಯವಾಗಿ ಸಕ್ಸಸ್ ಆಗಿತ್ತು. ಏನು ಫೆಬ್ರವರಿ ಏಳರಂದು ಏನು ಬೆಂಗಳೂರಿನಲ್ಲಿ ಒಂದು ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಸಮಾವೇಶದಲ್ಲಿ ಒಂದು ಸಾಗರೋಪದೆಯಲ್ಲಿ ಜನ ಸೇರಿದ್ರು. ಆ ಒಂದು ಸಮಾವೇಶದಲ್ಲಿ ಕಂದಾಯ ಸಚಿವ ಆರ್ ಅಶೋಕ್ ಅವರು ಒಂದು ಮನವಿ ಪತ್ರ ಕೂಡ ಸ್ವೀಕಾರ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಂದಾಯ ಸಚಿವರು ಮತ್ತು ಎಸ್ ಆರ್ ಬೊಮ್ಮಾಯಿ ಅವರು ಒಂದು ಸಿಎಂ ಜೊತೆ ಈಗಾಗಲೇ ಮಾತುಕತೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ನಿನ್ನೆ ಕೂಡ ಏನು ಪಾದಯಾತ್ರೆ ಮತ್ತು ಸಮಾವೇಶ ಮುಗಿಸಿ ದಾವಣಗೆರೆ ಹರಿಹರ ಬೆಳ್ಳೂಡಿ ಮಠದಲ್ಲಿ ಕಾಗಿನೆಲೆ ಶ್ರೀಗಳು ಈ ಸ್ವಾಮೀಜಿಗಳಿಗೆ ಒಂದು ಅಲ್ಲಿರ್ತಕ್ಕಂಥ ಭಕ್ತಾದಿಗಳು ಒಂದು ಅದ್ದೂರಿಯಾಗಿ ಬೈಕ್ ರ್ಯಾಲಿ ಮೂಲಕ ಒಂದು ಸ್ವಾಗತ ಮಾಡಿದ್ರು. ಈ ಒಂದು ಹೇಳಿಕೆಯಲ್ಲಿ ಏನ್ ಮುಖ್ಯವಾಗಿ ಇದೇ ಹದಿಮೂರರಂದು ಬೆಂಗಳೂರಿನಲ್ಲಿ ಒಂದು ಸಿಎಂ ಯಡಿಯೂರಪ್ಪ ಜೊತೆಗೆ ಈಗಾಗಲೇ ಒಂದು ಚರ್ಚೆಗೆ ಏನು ಗೃಹ ಸಚಿವರಿರ್ತಕ್ಕಂಥ ಎಸ್ ಆರ್ ಬೊಮ್ಮಾಯಿ ಅವರು ಒಂದು ಕರೆ ಮಾಡಿ ಮಾಹಿತಿ ನೀಡತಕ್ಕಂಥದ್ದು. ನೀ ಸ್ವತಃ ಸ್ವಾಮೀಜಿ ಅವರೇ ನಿನ್ನೆ ಈ ಒಂದು ಮಾತುಗಳನ್ನ ಹೇಳ್ತಕ್ಕಂಥದ್ದು. ಹದಿಮೂರನೇ ತಾರೀಕು ಸ್ವಾಮೀಜಿ ಅವರೇ ಏನು ಬೆಂಗಳೂರಿಗೆ ಆಗಮಿಸಿ ಈ ಒಂದು ಸುದೀರ್ಘವಾಗಿ ಒಂದು ಒಂದು ತಾಸುಗಳ ಒಂದು ತಾಸು ಕಾಲ ನಾನು ನಿಮ್ ಜೊತೆ ಮಾತಾಡ್ಲೇಬೇಕು, ಎಸ್ ಟಿಗೆ ಆಗ್ರಹಿಸಿ ಏನು ನೀವು ಪಾದಯಾತ್ರೆ ಮಾಡಿದಿರ, ಈ ನೆಲೆಯಲ್ಲಿ ಒಂದು ತಾಸು ನಿಮ್ ಜೊತೆ ಮಾತಾಡ್ಬೇಕಂತ ಹೇಳಿ ಸ್ವತಃ ಎಸ್ ಆರ್ ಬೊಮ್ಮಾಯಿ ಅವರೇ ಕಾಗಿನೆಲೆ ಶ್ರೀಗಳಿಗೆ ಒಂದು ಕರೆ ಮಾಡಿ ಒಂದು ಆಹ್ವಾನ ನೀಡತಕ್ಕಂಥದ್ದು. ಮುಖ್ಯವಾಗಿ ಏನು ಸಾಗರೋಪದೆಯಲ್ಲಿ ಏನು ಜನ ಸೇರಿದ್ರು.
Okay
ಈ ನೆಲೆಯಲ್ಲಿ ಎಸ್ ಟಿ ಮೀಸಲಾತಿಗೆ ಆಗ್ರಹಿಸಿ ಪಾದಯಾತ್ರೆ ಒಂದು ಸಾರ್ಥಕವಾಗಿದೆ. ಸರ್ಕಾರ ಯಾವುದೇ ನಾವು ಡೆಡ್ ಲೈನ್ ನೀಡಲ್ಲ, ಗೃಹ ಸಚಿವರೇ ನಮ್ಗೆ ಕರೆ ಮಾಡಿ ಒಂದು ಆಹ್ವಾನ ನೀಡಿದ್ದಾರೆ.
okay
ನಾವು ಏನ್ ಬೇಡ್ತೇವೆ, ಬಿ ಎಸ್ ಅವರು ನ್ಯಾಯ ಕೊಡ್ತಾರೆ ಅಂತ ಹೇಳಿ ನಮಗೆ ಭರವಸೆ ಇದೆ. ನೂರಕ್ ನೂರು ನಾವು ಎಸ್ ಟಿ ಸೇರ್ಪಡೆ ಆಗೇ ಆಗ್ತೇವೆ ಅಂತ ಹೇಳಿ ಕಾಗಿನೆಲೆ ಶ್ರೀಗಳು ಒಂದು ಭರವಸೆ ನೀಡ್ತಕ್ಕಂಥದ್ದು.
okay Madhu,
ಮುಖ್ಯವಾಗಿ ಏನ್ ಎಸ್ ಆರ್ ಬೊಮ್ಮಾಯಿನವರು ಏನ್ ಕರೆ ಮಾಡಿದ್ರು, ಈ ಒಂದು ಹದಿಮೂರನೇ ತಾರೀಕು ಸಾಧ್ಯತೆ ಇದೆ, ಈಗ ಚರ್ಚೆಗೆ ಆಹ್ವಾನ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ಎಸ್ ಟಿ ಮೀಸಲಾತಿಗೆ ಆಗ್ರಹಿಸಿ ಬಹುಪಾಲು ಎಸ್ ಟಿಗೆ ಒಂದು ಶಿಫಾರಸು ಮಾಡುವ ಎಲ್ಲಾ ಸಾರ್ಥಕತೆ ಇದೆ. ಪ್ರಗತಿ.
thank you Madhu Nagaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.